ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ನಗರದ ನಗರಸಭೆ ಮುಂಭಾಗದಲ್ಲಿ ಪೌರಕಾರ್ಮಿಕರು ವಿವಿಧ ಬೇಡಿಕೆಯನ್ನು ಈಡೇರಿಸಿ ಆಗ್ರಹಿಸಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ವಾಹಿನಿಗೆ ಪೌರ ಕಾರ್ಮಿಕರು, ಪೌರ ಕಾರ್ಮಿಕರ ಅಧ್ಯಕ್ಷರು ಹಾಗೂ ಕಾರ್ಮಿಕರ ಅಧ್ಯಕ್ಷರಾದ ರಮೇಶ್ ಅವರು ಮಾತನಾಡಿ ಹೆಚ್ಚಿನ ಮಾಹಿತಿ ಹಂಚಿಕೊಂಡರು. ಸೈಯದ್ ಇರ್ಫಾನ್, Satya Suddi News Kannada, Harihara.
ನಮ್ಮ ಬೇಡಿಕೆಗಳು, ನಮ್ಮ ಬೇಡಿಕೆಗಳು, ನಮ್ಮ ಬೇಡಿಕೆ.
ಸರ್, ನೇರ ಪಾವತಿ ಪೌರ ಕಾರ್ಮಿಕರು ನಾವು 18-19 ವರ್ಷ ಆತ ನಾವು ದುಡಿಯಕತ್ತಿ. 19 ವರ್ಷದೊಳಗೆ ಈಗ 4 ಜನ ಡೆತ್ ಆಗ್ಯಾರ ಸರ್. ಅವ್ರಿಗೆ ಏನು ಒಂದು ಬಂದಿಲ್ಲ ಅವರು.
ನಮಸ್ಕಾರ, ನನ್ನ ಹೆಸರು ಸದಾಶಿವ, ಪೌರ ಕಾರ್ಮಿಕ ಗೌರವ ಅಧ್ಯಕ್ಷ, ಸಂಘದ ಅಧ್ಯಕ್ಷ. ಸರ್, ಈಗ ಗುತ್ತಿಗೆ ಪದ್ಧತಿ ರದ್ದುಗೊಳಿಸಬೇಕು. ಆಮೇಲೆ ಇದು ನೇರ ಪಾವತಿಯಲ್ಲಿರ್ತಕ್ಕಂಥವ್ರು ಕಾಯಂಗೊಳಿಸ್ಬೇಕು. ಆಮೇಲೆ NPS ಇಂದು, ಆಮೇಲೆ ಇದು ಕಂಪ್ಯೂಟರ್ ಆಪ್ರೇಟ್ರು, UGD ಕೆಲಸ ಮಾಡೋರು, ಆಮೇಲೆ ಇವರು ಯಾರು ಡ್ರೈವರ್ಗಳು, ಕ್ಲೀನರ್ಗಳು, ಲೋಡರ್ಸ್ ಒಟ್ಟರದ್ದು ಕಾಯಂ ಮಾಡ್ತಾನೆ ಅಂತಂದೇಳಿ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ರು. ಮೇ 1ಕ್ಕೆ ಮಾಡ್ತಾನೆ ಅಂತ ಹೇಳಿದ್ರು. ಅದು ಅವರು ಮಾಡಲಿಲ್ಲ. ಬೇರೆ ಬೆಂಗಳೂರು, ಮೈಸೂರು ಅಷ್ಟೇ ಮಾಡಿದ್ದಾರೆ. ಹಾಗಾಗಿ ಮತ್ತೆ ಸ್ಥಳೀಯ ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯತಿಗಳ ಅನ್ಯಾಯ ಆಗಿದೆ. ದಯಮಾಡಿ ಅವುಗಳನ್ನು ಸಹ ಒಂದು ಕಾಯಂ ಮಾಡಬೇಕು, ಗುತ್ತಿಗೆ ಪದ್ಧತಿಯನ್ನು ರದ್ದುಗೊಳಿಸ್ಬೇಕಂತಂದು ಹೇಳಿ ಅಂತ ನಾವೊಂದು ಈ ಒಂದು ಮುಷ್ಕರವನ್ನು ಇದು ಮಾಡಿದ್ದೇವೆ. ಇಂದು ಇವತ್ತು ಮಾತುಕತೆಗೆ ಇದು ಮಾಡಿದ್ದಾರೆ. ಮತ್ತೆ ಇವತ್ತು ಏನೋ ಮಾತುಕತೆ ಒಳಗೆ ನಮ್ಮ ಬೇಡಿಕೆಗಳು ಈಡೇರಿದ್ರೆ ನಮ್ಮ ಮುಷ್ಕರನ ಹಿಂದಕ್ಕೆ ತೆಗಿತೀವಿ. ಈಡೇರೋದಂತಂದ್ರೆ ಮತ್ತೆ ನಾವು ಮುಷ್ಕರವನ್ನು ಯಥಾಪ್ರಕಾರ ಮುಂದುವರ್ಸ್ಕೊಂಡು ಹೋಗ್ತೀವಿ.
ನಮಸ್ತೆ, ನನ್ನ ಹೆಸರು ದಯಾನಂದ್ ಬಸವರಾಜ್, ಸ್ಯಾನಿಟರಿ ಸೂಪರ್ವೈಸರ್. ಈ ಸಂಘದಿಂದ ನ್ಯಾಯಯುತವಾದ ಬೇಡಿಕೆಗಳನ್ನು ಈ ಸಂಘ ಇಟ್ಟಿದೈತಿ. ಇದನ್ನು ಸರ್ಕಾರ ಈ ನ್ಯಾಯಯುತ ಬೇಡಿಕೆಯನ್ನು ಈ ಕೂಡಲೇ ಇತ್ಯರ್ಥ ಮಾಡಬೇಕು ಹಾಗೂ ಎಲ್ಲ ನೌಕರಿಗೆ ಅನುಕೂಲ ಆಗಬೇಕು,
ಕಾಯಂಗೊಳಿಸ್ಬೇಕು.
ಎಲ್ಲರಿಗೂ ಕಾಯಂಗೊಳಿಸ್ಬೇಕು. ಇದೇ ನನ್ನ ಇದು ಮನವಿ.
ರಮೇಶ್, ಜಿಲ್ಲಾಧ್ಯಕ್ಷರು, ಪೌರ ನೌಕರ ಸಂಘ.
ಇದು ನಮ್ಮ ರಾಜ್ಯಾಧ್ಯಕ್ಷರ ಮತ್ತು ನಮ್ಮ ಸಂಘದ ಕರೆಯ ಮೇರೆಗೆ ಇವತ್ತು ನಾವು ಕರ್ನಾಟಕದಾದ್ಯಂತ ಎಲ್ಲ ಮುನ್ಸಿಪಾಲ್ಟಿಗಳು, ನಗರಸಭೆ, ಪಟ್ಟಣ ಪಂಚಾಯತಿ, ಪುರಸಭೆಗಳಲ್ಲಿ ಸ್ಟ್ರೈಕ್ ಕಾಲ್ ಮಾಡಿದ್ವಿ. ಅದ್ರ ಪ್ರಕಾರ ಇವತ್ತು ನಮ್ಮ ಹರಿಹರ ನಗರಸಭೆಯಲ್ಲೂ ಕೂಡ ಸ್ಟ್ರೈಕ್ ಕುಂತ್ಕೊಂಡಿದೀವಿ ಅನಿರ್ದಿಷ್ಟ ಅವಧಿವರೆಗೂ. ನಮ್ಮ ನೌಕರರ ಬೇಡಿಕೆಗಳು ಈಡೇರುವವರೆಗೂ ನಾವು ಈ ಸ್ಟ್ರೈಕ್ ಅನ್ನ ನಿಂದ್ರಿಸೋದಿಲ್ಲ. ಹಾಗಾಗಿ ರಾಜ್ಯಾಧ್ಯಕ್ಷರು ಬೆಂಗಳೂರಲ್ಲಿ ಇದಾರೆ. ಅವ್ರು ಏನ್ ಕರೆ ಕೊಟ್ಟು ಅವ್ರು ಏನ್ ತೀರ್ಮಾನ ಅಲ್ಲಿ ಮುಖ್ಯಮಂತ್ರಿಗಳು ಭರವಸೆ ನಮ್ಮ ಬೇಡಿಕೆಗಳು ಈಡೇರಿದ ಮ್ಯಾಗೆ ನಾವು ಈ ಸ್ಟ್ರೈಕ್ನ ಇದು ಮಾಡ್ತೀವಿ, ಕ್ಲೋಸ್ ಮಾಡಿಸ್ತೀವಿ.